ಇವತ್ತಿನ ದಿವಸ ನಾವು ಜಿಲ್ಲಾ ಕಾಂಗ್ರೆಸ್ ಕಮಿಟಿ ವತಿಯಿಂದ ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಚಲವಾದಿ ನಾರಾಯಣ ಸ್ವಾಮಿ ಅವರು ಹಾಗೂ ರವಿಕುಮಾರ್ ಅವರು ಏನು ಹಗುರವಾಗಿ ಮಾತಾಡಿದ್ದಾರೆ, ಅದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಚಲವಾದಿ ನಾ ಅವರು ಇಬ್ಬರು ಕೂಡ ಅವರು ಇಬ್ಬರು ತಕ್ಷಣವೇ ಅವರು ರಾಜೀನಾಮೆ ಕೊಡಬೇಕು. ಯಾಕಂದರೆ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಕೂತ್ಕೊಂಡು ಈ ಥರ ಅವಾಚ್ಯ ಅವಾಚ್ಯ ಶಬ್ದಗಳಿಂದ ಅವರು ಯಾರಿಗೂ ಕೂಡ ಏನು ಅನ್ಬಾರ್ದು. ಅವರು ಅಭಿವೃದ್ಧಿ ಬಗ್ಗೆ ಪ್ರಶ್ನೆ ಮಾಡಲಿ, ಅವರು ವಿರೋಧ ಪಕ್ಷದಲ್ಲಿದ್ದು ಅಭಿವೃದ್ಧಿ ಬಗ್ಗೆ ಪತ್ತೆ ಪ್ರಶ್ನೆ ಮಾಡ್ಬೋದು, ಬೇರೆ ಬೇರೆ ರೀತಿಯಲ್ಲಿ ನಮಗೆ ಸರ್ಕಾರಕ್ಕೆ ಅವ್ರು ಪ್ರಶ್ನೆ ಕೇಳ್ಬೋದು. ನಾವು ಕೂಡ ವಿರೋಧ ಪಕ್ಷದಲ್ಲಿದ್ದಾಗ ನಮ್ಮ ಪಕ್ಷ, ನಮ್ಮ ಕಾಂಗ್ರೆಸ್ ಪಕ್ಷನ ಯಾವತ್ತೂ ನಮ್ಮ ಯಾವುದೇ ನಾಯಕರು ಈ ಥರ ಮಾತಾಡಲ್ಲ. ಅದಕ್ಕೆ ನಾನು ತೀವ್ರವಾಗಿ ಖಂಡಿಸ್ತೀನಿ. ಅವ್ರು ತಕ್ಷಣ ರಾಜೀನಾಮೆ ಕೊಡಬೇಕು. ಈಗ ಬಿ ಜೆ ಪಿಯವರು ಪ್ರತಿಯೊಬ್ಬರಿಗೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅವರು ಅಭಿವೃದ್ಧಿ, ಈಗ ನಾವೇನು ಗ್ಯಾರಂಟಿಗಳು ಕೊಡ್ತಾ ಇದ್ದೀವಿ, ಐದು ಗ್ಯಾರಂಟಿಗಳು ಕೊಡ್ತಾ ಇದ್ದೀವಿ, ಐದು ಗ್ಯಾರಂಟಿ ಮನೆಗೆ ಮನೆ ಮುಟ್ತಾ ಇದೆ. ಅವ್ರು ಗ್ಯಾರಂಟಿ ಕೊಡ್ತಾ ಇರುವಾಗ ಅವ್ರು ಏನು ಕೇಳಿದ್ರು, ಅವ್ರೇನು ಹೇಳಿದ್ರು ಕಿ ಸರ್ಕಾರ ದಿವಾಳಿ ಆಗುತ್ತೆ ಅಂತ. ನಾನು ಕೇಳ್ತೀನಿ, ಒಂದು ಪ್ರಶ್ನೆ ಮಾಡ್ತೀನಿ ಬಿ ಜೆ ಪಿಯವರಿಗೆ, ಅವರು ಗ್ಯಾರಂಟಿ ಬಂದ್ ಮಾಡ್ತಾರೇನು? ಅದು ಒಂದು ಪ್ರಶ್ನೆ ಕೇಳಿ. ಒಂದು ವೇಳೆ ಮುಂದಿನ ಸಲ ಅವ್ರ ಅಧಿಕಾರಕ್ಕೆ ಬಂದರೆ ಅವರು ಗ್ಯಾರಂಟಿ ಬಂದ್ ಮಾಡ್ತಾರೇನೋ ಇಡ್ತಾರಂತ ನೀವು ಒಂದು ಪ್ರಶ್ನೆ ಕೇಳಿ. ಯಾಕಂದರೆ ಗ್ಯಾರಂಟಿ ಕೊಡ್ತಾ ಇರುವಾಗ ಅದೇ ಅಂದ್ರು ಕಿ ಸರ್ಕಾರ ದಿವಾಳಿ ಆಗುತ್ತೆ. ಆದರೂ ಕೂಡ ಗ್ಯಾರಂಟಿನೂ ಕೊಡ್ತಾ ಕೂಡ ಕೊಡ್ತಾ ಇದೀವಿ. ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಮೂರು ಸಾವಿರ ಕೋಟಿ ಮುಂಚೆ ಬರ್ತಾ ಇತ್ತು, ಈಗ ಐದು ಸಾವಿರ ಕೋಟಿ ರೂಪಾಯಿ ಬರ್ತಾ ಇದೆ. ಜನರು ಎಲ್ಲರೂ ಖುಷಿಯಾಗಿದ್ದಾರೆ. ಅದಕ್ಕೆ ಅವ್ರಿಗೆ ಬೇರೆ ಯಾವುದೂ ಇಲ್ಲ, ಒಂದು ಸಿಟ್ಟಿನಲ್ಲಿ ಒಂದು ಯಾವುದೋ ಒಂದು ಮನಸ್ಥಿತಿಯಲ್ಲಿ ಅವ್ರು ಈ ಥರ ಮಾತಾಡ್ತಾರೆ ಅಂತ ನಾನು ಹೇಳೋಕ್ಕೆ ಬಯಸ್ತೀನಿ.